ಒಂದು ರಾಷ್ಟ್ರದ ಆತ್ಮದ ಹುಟ್ಟು, ಅಂಬೇಡ್ಕರ್ ಅವರ ನ್ಯಾಯದ ನಕ್ಷೆ. ಅದುವೇ ಸ್ವತಂತ್ರ ಭಾರತದ ಹೊಸ ಸಂವಿಧಾನ. ಭಾರತ ಸ್ವಾತಂತ್ರ್ಯ ಪಡೆಯುವ ಮೊದಲು ಅದು ರಾಜಕೀಯವಾಗಿ ಮಾತ್ರವಲ್ಲ, ಸಾಮಾಜಿಕವಾಗಿ ಕೂಡ ಒಡೆದಿತ್ತು. ಬ್ರಿಟಿಷ್ ರಾಜ್ ಕಠಿಣ ಕಾನೂನುಗಳಿಂದ ಹಾಗೂ ಭೇದಪೂರ್ಣ ನೀತಿಗಳಿಂದ ಆಳುತ್ತಿದ್ದ. ಆದರೆ ಈ ಬಂಧನಗಳು ಕಾಲಚಕ್ರಕ್ಕಿಂತಲೂ ಹಳೆಯವು, ಜಾತಿ ವೈಷಮ್ಯ, ಸಾಮಾಜಿಕ ಅನ್ಯಾಯ ಮತ್ತು ಆರ್ಥಿಕ ಅಸಮಾನತೆಗಳಲ್ಲಿ ಆಳವಾಗಿ ನೆಲೆಯೂರಿದ್ದವು. ಇಂತಹ ಪರಿಸ್ಥಿತಿಯಲ್ಲಿ ಸಮಾಜದ ಅತಿ ಹೀನ ಸ್ಥಿತಿಯಿಂದ ಎದ್ದ ಧ್ವನಿ ಡಾ. ಭೀಮರಾವ್ ರಾಮಜಿ ಅಂಬೇಡ್ಕರ್. 1891ರಲ್ಲಿ ದಲಿತ ಕುಟುಂಬದಲ್ಲಿ ಜನಿಸಿದ್ದ ಅವರು ಕೇವಲ ವಿದೇಶಿ ಆಳ್ವಿಕೆಯನ್ನು ವಿರೋಧಿಸುತ್ತಿರಲಿಲ್ಲ, ಶತಮಾನಗಳ ಅಸಮಾನತೆಯ ವಿರುದ್ಧ ಹೋರಾಡಲು ತಯಾರಾಗಿದ್ದರು. ಅವರ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯವಿಲ್ಲದ ಸ್ವಾತಂತ್ರ್ಯ ಶೂನ್ಯ, ಸಂವಿಧಾನದ ಕಲ್ಪನೆಗೆ ಶುಭಾರಂಭ. ಈ ಸಂವೇದನೆ ಹೊಸದಲ್ಲ. 1930ರ ದಶಕದಲ್ಲೇ ಎಂ.ಎನ್. ರಾಯ್ ಮುಂತಾದ ಕ್ರಾಂತಿಕಾರರು ಸಂವಿಧಾನ ಸಭೆಯ ಆಲೋಚನೆ ಮುಂದಿಟ್ಟಿದ್ದರು. ಆದರೆ 1946ರ ಕ್ಯಾಬಿನೆಟ್ ಮಿಷನ್ ಯೋಜನೆಯ ನಂತರ ಮಾತ್ರ ಈ ಕಲ್ಪನೆಗೆ ರೂಪ ಬಂದಿತು. ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರನ್ನು ಚುನಾಯಿಸಿದರು. ಕಾಂಗ್ರೆಸ್ ನಾಯಕರ ವಿರೋಧದ ನಡುವೆಯೂ ಅವರ ಅಸಾಧಾರಣ ಜ್ಞಾನದ ಹಾಗೂ ಕಾನೂನು ಪ್ರಭುತ್ವದ ಬಗ್ಗೆ ಎಲ್ಲರಿಗೂ ತಿಳಿದಿದ್ದರಿಂದ ಅವರನ್ನು ಡ್ರಾಫ್ಟಿಂಗ್ ಕಮಿಟಿಗೆ ನೇಮಿಸಲಾಯಿತು. ನ್ಯಾಯಯುತ ಭಾರತದ ನಿರ್ಮಾಣಕ್ಕೆ ಅಂಬೇಡ್ಕರ್ ಅಗತ್ಯ. 1946 ಡಿಸೆಂಬರ್ 9ರಂದು ಸಂವಿಧಾನ ಸಭೆ ಮೊದಲ ಬಾರಿಗೆ ಸೇರಿತು. ತಾತ್ಕಾಲಿಕ ಅಧ್ಯಕ್ಷರಾಗಿ ಸಚ್ಚಿದಾನಂದ ಸಿನ್ಹಾ ನೇಮಕವಾದರು. ನಂತರ ಡಾ. ರಾಜೇಂದ್ರ ಪ್ರಸಾದ್ ಸದಾ ಅಧ್ಯಕ್ಷರಾಗಿ ಆಯ್ಕೆಯಾದರು. ನೆಹರೂ ಅವರು ಡಿಸೆಂಬರ್ 13ರಂದು ಉದ್ದೇಶಗಳ ನಿರ್ಣಯವನ್ನು ಮಂಡಿಸಿದರು. ಇದು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಾಂಧವ್ಯದ ನೈತಿಕ ಮೂಲಾಧಾರ ನೀಡಿತು. ಆದರೆ ಈ ಮೌಲ್ಯಗಳು ಕೇವಲ ಸುಂದರ ಶಬ್ದಗಳಲ್ಲ, ಅವುಗಳನ್ನು ಕಾನೂನಾತ್ಮಕವಾಗಿ ರೂಪಿಸಿದ್ದವರು ಅಂಬೇಡ್ಕರ್. ಭಾರತ ಪಾಕಿಸ್ತಾನ ವಿಭಜನೆಯಾಗುತ್ತಿದ್ದಂತೆ ದೇಶ ಕಾದಿದಂತಾಯಿತು. ಲಕ್ಷಾಂತರ ಜನರು ಸ್ಥಳಾಂತರಗೊಂಡರು, ಜನಾಂಗೀಯ ಹಿಂಸಾಚಾರ ನಡೆಯಿತು. ಈ ಸಮಯದಲ್ಲೂ ಅಂಬೇಡ್ಕರ್ ಮತ್ತು ಸಂವಿಧಾನ ಸಭೆ ತಮ್ಮ ಕೆಲಸವನ್ನು ನಿಲ್ಲಿಸಲಿಲ್ಲ. ಅಂಬೇಡ್ಕರ್ ಅವರು ಮೌನದಿಂದಲೇ ನೋಡುತ್ತಿದ್ದರೆ, ತಮ್ಮ ಸಮಾಜದವರು, ದಲಿತರು, ಅಲ್ಪಸಂಖ್ಯಾತರು, ಶೋಷಿತರು ಹೊಸ ಭಾರತದ ಕಥೆಯಲ್ಲಿ ಸ್ಥಾನ ಪಡೆದಿಲ್ಲ ಎಂಬ ನೋವು. ಅವರು ನಿರ್ಧರಿಸಿದರು, ಕೊನೆಯ ವ್ಯಕ್ತಿಗೂ ಗೌರವ ನೀಡುವ ಸಂವಿಧಾನ ಬೇಕು. ಕರಡು ಸಮಿತಿ ಅಂಬೇಡ್ಕರ್ ಮುನ್ನಡೆಸಿದರು. 1947 ಆಗಸ್ಟ್ 29ರಂದು ಕರಡು ಸಮಿತಿಯು ರಚನೆಯಾಯಿತು. ಅಧ್ಯಕ್ಷರಾದವರು ಡಾ. ಬಿ.ಆರ್. ಅಂಬೇಡ್ಕರ್. ಅವರು ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಐರ್ಲೆಂಡ್ ಮೊದಲಾದ ದೇಶಗಳ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಭಾರತದ ಸಾಮಾಜಿಕ ವೈಶಿಷ್ಟ್ಯತೆಗಳನ್ನು ಗಮನದಲ್ಲಿ ಇಟ್ಟುಕೊಂಡು ವಿಶಿಷ್ಟ ಸಂವಿಧಾನ ರೂಪಿಸಲು ಮುಂದಾದರು. 2 ವರ್ಷಗಳಲ್ಲಿ ಅವರು ವಿಶ್ವದಲ್ಲೇ ಅತಿ ವಿವರವಾದ, ಸರ್ವಸಾಮಾನ್ಯತೆಗೆ ಹಿತಕರವಾದ ಸಂವಿಧಾನವನ್ನು ರೂಪಿಸಿದರು. ನ್ಯಾಯದ ಪಥದಲ್ಲಿ ಶ್ರದ್ಧೆಯಿಂದ ಬರವಣಿಗೆ. 1948 ನವೆಂಬರ್ 4ರಂದು ಅಂಬೇಡ್ಕರ್ ಸಂವಿಧಾನದ ಕರಡು ಮಂಡಿಸಿದರು.
ನಂತರ 8,000ಕ್ಕೂ ಹೆಚ್ಚು ತಿದ್ದುಪಡಿ ಸಲಹೆಗಳು ಬಂದವು, 2,400ಕ್ಕೂ ಹೆಚ್ಚು ಅಂಗೀಕೃತವಾದವು. ಅಂಬೇಡ್ಕರ್ ಪ್ರತಿಯೊಂದು ಅಂಶವನ್ನು ತಾಳ್ಮೆಯಿಂದ, ವಿವೇಚನೆಯಿಂದ ನಿರ್ವಹಿಸಿದರು. ಅವರು ಖಚಿತಪಡಿಸಿದವು: ಮೂಲಭೂತ ಹಕ್ಕುಗಳು, ಮಾತು, ಧರ್ಮ, ಜೀವನ ಸ್ವಾತಂತ್ರ್ಯ, ಅಸ್ಪೃಶ್ಯತೆ ನಿಷೇಧ, ಲೇಖ 17, ಎಸ್ಸಿ ಎಸ್ಟಿಗಳಿಗೆ ಮೀಸಲಾತಿ, ಎಲ್ಲಾ ಪ್ರಜೆಗಳಿಗೆ, ಗಲಿಗೆ ವಯಸ್ಕರಿಗೆ ಮತದಾನ ಹಕ್ಕು, ಮೂರು ಅಂಗ ಸಂಸ್ಥೆಗಳ ವಿಭಜನೆ. ಅಂಬೇಡ್ಕರ್ ಹೇಳಿದ ಮಾತು: ರಾಜಕೀಯ ಪ್ರಜಾಪ್ರಭುತ್ವವು ಸಾಮಾಜಿಕ ಪ್ರಜಾಪ್ರಭುತ್ವದ ಮೇಲೆ ನೆಲೆಗೊಂಡಿರದೇ ಇದ್ದರೆ ಅದು ಉಚಿತವಾಗಿ ಇರಲಾರದು. ಶೋಷಿತರ ನುಡಿಯಾಗಿ ಸಂವಿಧಾನ. ಅಂಬೇಡ್ಕರ್ ಅನುಭವಿಸಿದ ಅಣಕಗಳು ಸಂವಿಧಾನದಲ್ಲಿ ಪ್ರತಿಬಿಂಬಗೊಂಡವು. ಅವರು ಕೇವಲ ಕಾನೂನು ಸಮಾನತೆಯ ಬಗ್ಗೆ ಮಾತ್ರವಲ್ಲ, ಮಹಿಳೆಯರ ಗೌರವ, ಧಾರ್ಮಿಕ ಸ್ವಾತಂತ್ರ್ಯ ಮತ್ತು ಪುರಸ್ಕಾರಾತ್ಮಕ ಕ್ರಮಗಳ ಅಗತ್ಯವನ್ನು ಒತ್ತಿಹೇಳಿದರು. ಅವರು ಎಚ್ಚರಿಸಿದರು, ನಾವು ವಿರೋಧಾಭಾಸಗಳಿಂದ ಕೂಡಿದ ಜೀವನದತ್ತ ಸಾಗುತ್ತಿದ್ದೇವೆ. ರಾಜಕೀಯದಲ್ಲಿ ಸಮಾನತೆ ಇರಬಹುದು, ಆದರೆ ಸಾಮಾಜಿಕ ಮತ್ತು ಆರ್ಥಿಕ ಜೀವನದಲ್ಲಿ ಅಸಮಾನತೆ ಮುಂದುವರಿಯುತ್ತದೆ. ಇದನ್ನು ತಡೆಯದೇ ಇದ್ದರೆ ಪ್ರಜಾಪ್ರಭುತ್ವವೇ ಅಪಾಯದಲ್ಲಾಗುವುದು. ಸಂವಿಧಾನ ಕೇವಲ ಕಾನೂನು ಪಠ್ಯವಲ್ಲ, it was a work of art. From Behari Narayan Rathod ಅವರು ಇಂಗ್ಲಿಷ್ ಸಂವಿಧಾನವನ್ನು ಕೈಯಿಂದ ಬರೆದರು. ನಂದಲಾಲ್ ಬೋಸ್ ಅವರು ಭಾರತೀಯ ಕಲಾಸಂಸ್ಕೃತಿಯನ್ನು ಚಿತ್ರಿಸಿದರು. ಆದರೆ ಅಂಬೇಡ್ಕರ್ ಅವರ ಬರವಣಿಗೆಯೇ ಅದರ ಆತ್ಮ. 1949 ನವೆಂಬರ್ 26ರಂದು ಸಂವಿಧಾನ ಅಂಗೀಕೃತವಾಯಿತು. ಸಭೆ ಚಪ್ಪಾಳೆ ತಟ್ಟಿ ಪ್ರಶಂಸಿಸಿದರು. ಅಂಬೇಡ್ಕರ್ ಮೌನದಲ್ಲೇ ಉಳಿದರು. ನಿಜವಾದ ಹೋರಾಟ ಇನ್ನೂ ಮುಂದಿತ್ತು. ಗಣರಾಜ್ಯ ದಿನ, ಹೊಸ ಭಾರತದ ಉದಯ. 1950 ಜನವರಿ 24ರಂದು 284 ಸದಸ್ಯರು ಸಂವಿಧಾನಕ್ಕೆ ಸಹಿ ಹಾಕಿದರು. 26 ಜನವರಿ 1950ರಂದು ಭಾರತ ಗಣರಾಜ್ಯವಾಯಿತು. ರಾಜೇಂದ್ರ ಪ್ರಸಾದ್ ಪ್ರಥಮ ರಾಷ್ಟ್ರಪತಿಯಾಗಿ ಪ್ರಮಾಣವಚನ ಸ್ವೀಕರಿಸಿದರು. ಈ ದಿನಾಂಕವನ್ನು ಪೂರ್ಣ ಸ್ವರಾಜ್ಯದ 1930 ಸ್ಮರಣಾರ್ಥ ಆಯ್ಕೆ ಮಾಡಲಾಯಿತು. ಅಂಬೇಡ್ಕರ್ ತಿರಂಗ ಧ್ವಜದ ಮೇಲೇಳುವ ದೃಶ್ಯವನ್ನು ಶ್ರದ್ಧೆಯಿಂದ ನೋಡುತ್ತಿದ್ದರು. ಇದು ಭಾರತದ ಹೊಸ ಶಬ್ದ. ಸಂವಿಧಾನದ ನಂತರ ಅಂಬೇಡ್ಕರ್ ಅವರ ಅಪೂರ್ಣ ಕನಸು. ಅಂಬೇಡ್ಕರ್ ಭಾರತದ ಮೊದಲ ಕಾನೂನು ಸಚಿವರಾದರು. ಆದರೆ ಅವರ ದೃಷ್ಟಿ ಕೇವಲ ಸಂವಿಧಾನದ ಹೊರಗೆ ಹೆಜ್ಜೆ ಇಡಿತು. ಅವರು ಹಿಂದೂ ಕೋಡ್ ಬಿಲ್ ಮೂಲಕ ಮಹಿಳೆಯರ ಹಕ್ಕುಗಳ ಪರ ಹೋರಾಟ ನಡೆಸಿದರು. ಆದರೆ ವಿರೋಧ ಎದುರಿಸಿದಾಗ 1951ರಲ್ಲಿ ರಾಜೀನಾಮೆ ನೀಡಿದರು. ಅವರು ಬೇಸರದಿಂದ ಹೇಳಿದರು, ನಾನು ಈ ಸಂವಿಧಾನದ ಶಿಲ್ಪಿ, ಆದರೆ ಅದರ ಪತನವನ್ನು ನೋಡಬೇಕಾಗುತ್ತಿದೆ. ಆದರೂ ಕಾಲಚಕ್ರ ಅವರಿಗೆ ನ್ಯಾಯ ನೀಡಿತು. ಅವರ ಸಂವಿಧಾನ ತೊಂದರೆಗಳ ನಡುವೆಯೂ ಉಳಿಯಿತು. ಒಂದು ಮಹಾನ್ ವ್ಯಕ್ತಿತ್ವದ ಬೃಹತ್ ಪರಂಪರೆ. ಇಂದು ಅಂಬೇಡ್ಕರ್ ಅವರ ಚಿತ್ರ ನೋಟುಗಳ ಮೇಲೆ ಇದೆ. ಅವರ ಪ್ರತಿಮೆಗಳು ಊರುಗಳು, ನಗರಗಳಲ್ಲಿ ತೆಗೆಯಲಾಗಿವೆ. ಆದರೆ ಅವರ ನಿಜವಾದ ಪರಂಪರೆ ಜನಸಾಮಾನ್ಯರ ಮಧ್ಯೆ, ಮತದಾನ ಮಾಡುತ್ತಿರುವ ಪ್ರಜೆ, ಸ್ವಾತಂತ್ರ್ಯದಿಂದ ಬದುಕುವ ವ್ಯಕ್ತಿ. ಕೇಶವಾನಂದ ಭಾರತಿ ಪ್ರಕರಣ 1973 ಸಂವಿಧಾನದ ಮೂಲ ತತ್ವ ರಕ್ಷಣಾ ನಿಯಮ ತಂದಿದ್ದು ಅಂಬೇಡ್ಕರ್ ದೃಷ್ಟಿಗೆ ತಕ್ಕ ನ್ಯಾಯ ನೀಡಿದೆ. ಡಾ. ಬಿ.ಆರ್. ಅಂಬೇಡ್ಕರ್ ಕೇವಲ ಸಂವಿಧಾನ ರಚನೆ ಮಾಡಿದವರು ಅಲ್ಲ, ಅವರು ಭಾರತದ ನೈತಿಕ ದಿಕ್ಕನ್ನು ನಿರ್ಮಿಸಿದವರು.
ಅವರ ಶಬ್ದಗಳು ಕಾನೂನಿನ ಪುಟಗಳಲ್ಲಿ ಮಾತ್ರವಲ್ಲ, ದೇಶದ ಪ್ರಜ್ಞೆಯಲ್ಲಿ ಜೀವಿಸುತ್ತಿವೆ. ಈ ಸಂವಿಧಾನ ರೂಪಿಸುವುದು ಕೇವಲ ಕಾನೂನು ಕಾರ್ಯವಲ್ಲ, it was India's rebirth. ಒಂದು ಉತ್ತಮ ಸಂವಿಧಾನವನ್ನು ಕೆಟ್ಟವರು ಜಾರಿಗೆ ತಂದರೆ ಅದು ಕೆಟ್ಟದಾಗಿ ಪರಿಣಮಿಸುತ್ತದೆ. ಒಂದು ಕೆಟ್ಟ ಸಂವಿಧಾನವನ್ನು ಉತ್ತಮ ವ್ಯಕ್ತಿಗಳು ಜಾರಿಗೆ ತಂದರೆ ಅದು ಉತ್ತಮದಾಗಿ ಪರಿಣಮಿಸುತ್ತದೆ. ಡಾ. ಬಿ.ಆರ್. ಅಂಬೇಡ್ಕರ್. ಈ ವಿಡಿಯೋ ಮೂಲಕ ಸಂವಿಧಾನದ ಆಶಯಗಳನ್ನು ತಿಳಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.